ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಎ 1998, ಬಿ 1977, ಸಿ 1988, ಡಿ 1964. ಸರಿಯಾದ ಉತ್ತರ ಸಿ 1988. ನೆಕ್ಸ್ಟ್ ಕ್ವಶನ್, ಯಾವ ವರ್ಷದಲ್ಲಿ ಮೈಸೂರಿಗೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು? ಎ 1972, ಬಿ 1973, ಸಿ 1971, ಡಿ 1975. ಸರಿಯಾದ ಉತ್ತರ ಬಿ 1973. ನೆಕ್ಸ್ಟ್ ಕ್ವಶನ್, ಯಾವ ವರ್ಷದಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವನ್ನು ಹುಲಿ ಸಂರಕ್ಷಿತ ಅರಣ್ಯವಾಗಿ ಸ್ಥಾಪಿಸಲಾಯಿತು? ಎ 1970, ಬಿ 1972, ಸಿ 1974, ಡಿ 1978. ಸರಿಯಾದ ಉತ್ತರ ಸಿ 1974. ನೆಕ್ಸ್ಟ್ ಕ್ವಶನ್, ಯಾವ ವರ್ಷದಲ್ಲಿ ಭಾರತದ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಬೆಂಗಳೂರಿನಲ್ಲಿ ಮೊದಲು ನಡೆಸಲಾಯಿತು? ಎ 1962, ಬಿ 1966, ಸಿ 1970, ಡಿ 1974. ಸರಿಯಾದ ಉತ್ತರ ಬಿ 1966.
ಕ್ವಶನ್, ಯಾವ ವರ್ಷದಲ್ಲಿ ಡಾಕ್ಟರ್ ಎಂ ವಿಶ್ವೇಶ್ವರಯ್ಯ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದರು? ಎ 1955, ಬಿ 1957, ಸಿ 1960, ಡಿ 1963. ಸರಿಯಾದ ಉತ್ತರ ಎ 1955. ಕ್ವಶನ್, ಯಾವ ವರ್ಷದಲ್ಲಿ ಕರ್ನಾಟಕ ಸರ್ಕಾರವು ಕುವೆಂಪು ಅವರನ್ನು ರಾಷ್ಟ್ರಕವಿ ಎಂದು ಅಲಂಕರಿಸಿತು? ಎ 1956, ಬಿ 1957, ಸಿ 1958, ಡಿ 1959. ಸರಿಯಾದ ಉತ್ತರ ಸಿ 1958. ಕ್ವಶನ್, ಕರ್ನಾಟಕ ರಾಜ್ಯ ರಚನೆಯಾದ ವರ್ಷ ಯಾವುದು? ಎ 1959, ಬಿ 1956, ಸಿ 1957, ಡಿ 1960. ಸರಿಯಾದ ಉತ್ತರ ಬಿ 1956. ನೆಕ್ಸ್ಟ್ ಕ್ವಶನ್, ಮೊದಲ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾವ ವರ್ಷದಲ್ಲಿ ನಡೆಯಿತು? ಎ 1915, ಬಿ 1917, ಸಿ 1920, ಡಿ 1922. ಸರಿಯಾದ ಉತ್ತರ ಎ 1915.